ಇದರ ವತಿಯಿಂದ ನಮ್ಮ ಸಮಿತಿ ವತಿಯಿಂದ ಪ್ರತಿ ವರ್ಷ ಆಚರಿಸಿಕೊಂಡು ಬರುತ್ತಿರುವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮ ಜನ್ಮ ದಿನಾಚರಣೆ ಅಂಗವಾಗಿ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರದಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಹಲವಾರು ಸಾಮಾಜಿಕ ಧಾರ್ಮಿಕ ನೇತಾರರು ಭಾಗಿಯಾಗಲಿದ್ದಾರೆ. ಕಾಲ್ನಡಿಗೆ ಜಾಥಾದಲ್ಲಿ ದಫ್ ಹಾಗೂ ಸ್ಕೌಟ್ನ ವಿವಿಧ ರೀತಿಯ ಆಕರ್ಷಣೆಯ ಸ್ಕೌಟ್ ಮತ್ತು ದಫ್ ತಂಡಗಳ ಪ್ರದರ್ಶನ ನಡೆಯಲಿದೆ. ಹಾಗೂ ತಾಲೂಕಿನಾದ್ಯಂತ ಇರುವ ಎಲ್ಲ ನಮ್ಮ ಸಹೋದರರು ಈ ಮಿಲಾದ್ ರ್ಯಾಲಿಯಲ್ಲಿ ಭಾಗಿಯಾಗ್ತಾರೆ. ಸಂಜೆ ನಾಲ್ಕು ಮೂವತ್ತಕ್ಕೆ ರ್ಯಾಲಿ ಮೊಗರ್ಪಣೆಯಿಂದ ಆರಂಭಗೊಂಡು ಏಳು ಗಂಟೆಗೆ ಗಾಂಧಿನಗರದ ಮೈದಾನದಲ್ಲಿ ಪೆಟ್ರೋಲ್ ಬಂಕ್ ಮುಂಭಾಗದ ಮೈದಾನದಲ್ಲಿ ಸಮಾಪನಗೊಂಡು ಸಭಾ ಕಾರ್ಯಕ್ರಮ ಆರಂಭವಾಗಲಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸುಳ್ಯದ ಎಲ್ಲ ತಾಲೂಕಿನಾದ್ಯಂತ ಇರುವ ಎಲ್ಲ ಜಮಾತಿನ ಯುವಕರು ಬಂದು ಈ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕು. ಅದಲ್ಲದೆ ನಮ್ಮ ಈ ಜಾಥಾ ಶಾಂತಿ ದೂತ ಅಂತಲೇ ಲೋಕ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಒಂದು ಶಾಂತಿ ಸಹನೆಯ ಒಂದು ಆಗಿದೆ. ಹಾಗೆ ಮುತ್ತುನಬಿಯವರ ಜಾಥಾವನ್ನು ಎಲ್ಲರೂ ಒಳ್ಳೆ ಶಾಂತಿಯಿಂದ ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮಧು ಗಾನದೊಂದಿಗೆ ಎಲ್ಲರೂ ಜಾತಿಯಾಗಿ ಜಾಥೆಯಲ್ಲಿ ಭಾಗಿಯಾಗಬೇಕಂತೇಳಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯರೇ, ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಇದೇ ಬರುವ ಇಪ್ಪತ್ತನೇ ತಾರೀಕಿನಂದು ಸುಳ್ಯದ ಗಾಂಧಿನಗರದಲ್ಲಿ ವರ್ಷಂಪ್ರತಿ ನಡೆಸಿಕೊಂಡು ಬರುವಂತಹ ತಾಲೂಕು ಮಿಲಾದ್ ಸಮಿತಿ ವತಿಯಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮ ಜನ್ಮದಿನಾಚರಣೆ ಪ್ರಯುಕ್ತ ಪ್ರವಾದಿ ಸಂದೇಶ ಕಾರ್ಯಕ್ರಮ ಹಾಗೂ ಸಾರ್ವಜನಿಕ ಮತ್ತು ಒಂದು ಜಾಥಾ, ಅದು ಸುಳ್ಯದ ಹಳೆಗೇಟು ಮೊಗರ್ಪಣೆ ಮಸೀದಿಯಿಂದ ನಾಲ್ಕೂವರೆ ಗಂಟೆಗೆ ಪ್ರಾರಂಭ ಆಗ್ತದೆ. ಅದು ಗಾಂಧಿನಗರದ ಪೆಟ್ರೋಲ್ ಪಂಪಿನ ಮುಂಭಾಗದಲ್ಲಿ ಸಮಾಪ್ತಿಗೊಳ್ಳಲಿದೆ. ಈ ಕಾರ್ಯಕ್ರಮದ ಈ ಜಾಥಾದಲ್ಲಿ ಜಿಲ್ಲೆಯ ಪ್ರಖ್ಯಾತ ದಪ್ಪು ತಂಡಗಳು ಮತ್ತು ತಾಲೂಕಿನ ಹಲವಾರು ದಪ್ಪು ತಂಡಗಳು ಈ ಒಂದು ಜಾಥಾದಲ್ಲಿ ಭಾಗವಹಿಸಲಿದೆ. ಅಲ್ಲದೆ ನಮ್ಮ ಜಿಲ್ಲೆಯ ಮತ್ತು ನೆರೆಯ ಜಿಲ್ಲೆಯ ಸ್ಕೌಟ್ ತಂಡಗಳು, ಅದು ರಾಜ್ಯದಲ್ಲಿ ಪ್ರಸಿದ್ಧಿ ಪಡೆದಂಥ ಸ್ಕೌಟ್ ತಂಡಗಳು ಕೂಡ ಈ ಒಂದು ಜಾಥಾದಲ್ಲಿ ಭಾಗವಹಿಸಲಿದೆ. ಅಲ್ಲದೆ ಈ ಜಾಥಾ ಮುಗಿದ ನಂತರ ಸಾಯಂಕಾಲ ಏಳು ಗಂಟೆಗೆ ಗಾಂಧಿನಗರದ ಪೆಟ್ರೋಲ್ ಪಂಪಿನ ಮುಂಗ ಮುಂಭಾಗದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ಅಲ್ಲಿ ದಪ್ಪ ಪ್ರದರ್ಶನ ನಡೆಯಲಿದೆ. ಈ ಜಿಲ್ಲೆಯ ಪ್ರಖ್ಯಾತ ದಫ್ ತಂಡಗಳ ಒಂದು ದಪ್ಪು ಪ್ರದರ್ಶನ ನಡೆದಿದೆ. ಆ ನಂತರ ವೇದಿಕೆಯಲ್ಲಿ ಪ್ರವಾದಿ ಸಂದೇಶ ಕಾರ್ಯಕ್ರಮ ನಡೆಯುತ್ತದೆ. ಅದರಲ್ಲಿ ಈಗಾಗಲೇ ಹೇಳಿದಾಗೆ, ನಮ್ಮ ಅಧ್ಯಕ್ಷರು ಹೇಳಿದಾಗೆ, ಕೇರಳ ರಾಜ್ಯ ಮತ್ತು ದೇಶ ವಿದೇಶಗಳಲ್ಲಿ ಪ್ರಖ್ಯಾತಿ ಹೊಂದಿರುವಂತಹ ಸ್ವಾಮೀಜಿಗಳು, ತಾವು ಯೂಟ್ಯೂಬಲ್ಲಿ ನೋಡಿರ್ಬೋದು, ತುಂಬ ವಿದೇಶಗಳಲ್ಲಿ ಕೂಡ, ದೇಶ ವಿದೇಶಗಳಲ್ಲಿ ಕೂಡ ಪ್ರಖ್ಯಾತಿ ಹೊಂದಂತಹ ಕೇರಳ ರಾಜ್ಯದ ಕುರುವಾರಕುಂಡ್ ಸಾಮಾನ್ಯಗಿರಿ ಅಧೀನ ಮಠದ ಶ್ರೀಮದ್ ಸ್ವಾಮಿ ಆತ್ಮದಾಸ್ ಯಾಮಿ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಅಲ್ಲದೆ ನಮ್ಮ ಧಾರ್ಮಿಕ ನಾಯಕರಾದ M S M Abdul Rasheed Zaini Kamil Saqafi M A P H D, Maulana Aziz Darimi Chokkabettu, Maulana Suhail Darimi Napoklu ಮತ್ತು ಇನ್ನಿತರ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ನೇತಾರರು ಆ ಒಂದು ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ಈ ಒಂದು ತಾಲೂಕಿನ ಮತ್ತು ಆ ಒಂದು ಪ್ರಭಾ ಪ್ರವಾದಿ ಪ್ರೇಮಿಗಳು ಯಾರಿದ್ದಾರೆ ಎಲ್ಲರಿಗೂ, ಅದರಲ್ಲಿ ಜಾತಿ ಮತ ಭೇದವನ್ನು ಮರೆತು ಎಲ್ಲರೂ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಬಂದು ಪ್ರವಾದಿ ಸಂದೇಶ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಾಲೂಕು ಮೀಲಾದ್ ಸಮಿತಿ ವತಿಯಿಂದ ಈ ಪತ್ರಿಕೆಯ ಮುಖಾಂತರ ಎಲ್ಲರಿಗೂ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಸ್ಥಳಾವಕಾಶ ಮಾಡಿದ್ದೇವೆ, ಮಹಿಳೆಯರು ಭಾಗವಹಿಸಬಹುದು ಆ ಒಂದು ಸಭಾ ಕಾರ್ಯಕ್ರಮದಲ್ಲಿ. ಆ ದಪ್ಪ ಪ್ರದರ್ಶನವನ್ನು ನೋಡಿಕೊಂಡು ಮತ್ತು ಒಂದು ಸ್ವಾಮೀಜಿ ಮತ್ತು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಎಲ್ಲರಿಗೂ ವಿಶೇಷ ಆಸನದ ವ್ಯವಸ್ಥೆ ಕೂಡ ಮಾಡಿದ್ದೇವೆ.